ಎಲ್ರಿಗೂ ನಮಸ್ಕಾರ. ಇವತ್ತು ರವೀಂದ್ರ ವಂಶಿ ನಿರ್ದೇಶನದ ಸುಮಿತಾ ಭಾನುವರ, ಡಾಕ್ಟರ್ ಸುಮಿತಾ ಭಾನುವರ ನಿರ್ಮಾಣದ ಚಿತ್ರ ಋತು ಸ್ಪರ್ಶ ಅಭಿನಯದ ಟೇಕ್ವಾಂಡೋ ಗರ್ಲ್ ಇವತ್ತು ಇಡೀ ರಾಜ್ಯದಾದ್ಯಂತ ಬಿಡುಗಡೆ ಆಗಿದೆ. ಈ ಸಿನಿಮಾ ನೋಡಿದಾಗ ಋತು ಸ್ಪರ್ಶಗೆ 100 ಔಟ್ ಆಫ್ 100 ಮಾರ್ಕ್ಸ್ ಕೊಡ್ಬೋದು. ಅಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದಾಳೆ. ಮುಂದೆ ಭವಿಷ್ಯದ ನಾಯಕಿ ನಮ್ಮ ಚಿತ್ರರಂಗಕ್ಕೆ ಆಗ್ತಾಳೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಪ್ರತಿಭೆ ಹೊರಹೊಮ್ಮಿದೆ. ಅದಕ್ಕೆ ಇಡೀ ಕರ್ನಾಟಕ ಜನತೆ ಆಶೀರ್ವಾದ ಬೇಕಾಗಿದೆ. ಆ ಮಗು ಇವತ್ತು ಎಲ್ಲರಲ್ಲೂ ಡ್ಯಾನ್ಸಲ್ಲಿರ್ಬೋದು, ಕರಾಟೆಲ್ಲಿರ್ಬೋದು, ಭಾಳ ಅದ್ಭುತವಾದ ಅಭಿನಯ ಕೊಟ್ಟಿದೆ. ಜೊತೆಗೆ ಆ ಒಂದು ದುಃಖದ ಸನ್ನಿವೇಶದಲ್ಲಿ ಆ ಮಗುವಿನ ಹಾವಭಾವ ಇರ್ಬೋದು, ಎಕ್ಸ್ಪ್ರೆಷನ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ. ಸಿನಿಮಾ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ನಿರ್ಮಾಪಕರಿಗೆ ಒಳ್ಳೆಯದಾಗಲಿ, ಅನ್ನದಾತರು ಅವ್ರಿಗೂ ಒಳ್ಳೆಯದಾಗಲಿ. ಈ ಒಂದು ಚಿತ್ರದಿಂದ ಮತ್ತೊಂದು ಚಿತ್ರ ಮಾಡುವ ಅವಕಾಶ ನಾವು ನಮ್ಮ ಕನ್ನಡಿಗರು, ಕನ್ನಡ ಚಿತ್ರ ಪ್ರೇಕ್ಷಕರು ಅವರು ಕಲ್ಪಿಸ್ಕೊಡ್ಬೇಕಾಗಿದೆ. ದಯವಿಟ್ಟು ಎಲ್ಲರೂ ಬಂದು ತಮ್ಮ ಮಕ್ಕಳ ಸಮೇತ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರ ನೋಡಿದ್ರೆ ಕನ್ನಡಿಗರಾದ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಕನ್ನಡಿಗರು ಕನ್ನಡ ಚಿತ್ರಕ್ಕೆ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಹುರಿದುಂಬಿಸ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಋತುಸ್ಪರ್ಶ ಅಭಿನಯದ ಟೇಕ್ವಾಂಡೋ ಗರ್ಲ್ ಚಿತ್ರಕ್ಕೆ ಶುಭವಾಗಲಿ. All the best, good luck.